Rocking star Yash ನಟನೆಯ toxic ಸಿನಿಮಾದಲ್ಲಿ ಬಾಲಿವುಡ್ ನಟಿ Kareena Kapoor ನಟಿಸಲಿದ್ದಾರೆ ಎಂಬ ಸುದ್ದಿ ಆಗಿತ್ತು. Yash ಈ ಸಿನಿಮಾದ ನಾಯಕ, ಗೀತಾ ಮೋಹನ್ ದಾಸ್ ನಿರ್ದೇಶಕಿ, Yash ಮತ್ತು ಕೆವಿಎನ್ ಪ್ರೊಡಕ್ಷನ್ಸ್ ನಿರ್ಮಾಪಕರು ಎನ್ನುವ ವಿಷಯ ಹೊರತಾಗಿ ಮತ್ಯಾವುದೇ ಮಾಹಿತಿಯನ್ನ ಚಿತ್ರತಂಡ ಇದುವರೆಗೂ ಬಿಟ್ಕೊಟ್ಟಿರಲಿಲ್ಲ. ಆದರೂ ಹಲವು ವಿಷಯಗಳು ಹರಿದಾಡ್ತಾನೆ ಇದ್ವು. ಬಾಲಿವುಡ್ನ ಬಹುಬೇಡಿಕೆ ನಟಿ ಈ ಸಿನಿಮಾದ ನಾಯಕಿಯಾಗಲಿದ್ದಾರೆ ಎನ್ನುವುದರ ಜೊತೆಗೆ Kareena Kapoor ಪ್ರಮುಖ ಪಾತ್ರವನ್ನ ಮಾಡಲಿದ್ದಾರೆ ಎಂದು ಬಿ ಟೌನ್ ಮಾತನಾಡಿಕೊಂಡಿತ್ತು. ಇದ್ಯಾವುದೂ ಅಧಿಕೃತ ಮಾಹಿತಿ ಆಗಿರಲಿಲ್ಲ. ಆದರೂ ಸುದ್ದಿಯಂತೂ ಭರ್ಜರಿ ಸೇಲಾಗಿತ್ತು. ಈಗ ಕರೀನಾ ಸಿನಿಮಾದಲ್ಲಿ ಇರಲ್ಲ ಎನ್ನುವ ಮತ್ತೊಂದು ಸುದ್ದಿ ಕೂಡ ಸದ್ಯಕ್ಕೆ ಹರಿದಾಡ್ತಾನೆ ಇದೆ. Yash ಅವರ ಸಹೋದರಿಯಾಗಿ ಈ ಸಿನಿಮಾದಲ್ಲಿ ಕರೀನಾ ನಟಿಸಬೇಕಾಗಿತ್ತು. ಆದರೆ ಡೇಟ್ಸ್ ಹೊಂದಾಣಿಕೆಯ ಕಾರಣದಿಂದಾಗಿ ಅವರು ಚಿತ್ರದಿಂದ ಹಿಂದೆ ಸರಿದಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಒಡಹುಟ್ಟಿದವರ ಕಥೆಯನ್ನ ಇದು ಒಳಗೊಂಡಿರೋದ್ರಿಂದ Yash ಅವರ ಸರಿಸಮಾನಾಗಿ ಡೇಟ್ ಬೇಕಿತ್ತಂತೆ. ಆದ್ರೆ ಅಷ್ಟೊಂದು ಸಮಯ ಕರೀನಾ ಬಳಿ ಇಲ್ವಂತೆ. ಹಾಗಂತ ಈ ವಿಷಯವಾದ್ರೂ ನಿಜಾನಾ ಗೊತ್ತಿಲ್ಲ. ಹಾಗಂತ ಬಾಲಿವುಡ್ ಚಿತ್ರರಂಗ ಹೇಳ್ತಾ ಇದೆ. ಅಲ್ಲಿನ ಮಾಧ್ಯಮಗಳು ಸುದ್ದಿ ಮಾಡಿವೆ. ಆದ್ರೆ ಚಿತ್ರತಂಡ ಹೇಳುವ ತನಕ ಎಲ್ಲವೂ ಹಾಗೆ ಕತೆಗಳಾಗಿಯೇ ಉಳ್ಕೊಳ್ಳುತ್ತೆ. ಈ ಮೂಲಕ ಕರೀನಾ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದ ಪ್ರಾಜೆಕ್ಟ್ ಅವರ ಕೈ ಬಿಟ್ಟು ಹೋಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಾಲಿವುಡ್ ಚೆಲುವೆ Kareena Kapoor ಅವರು ಈ ಹಿಂದೆ Yash ತಮ್ಮ ಫೇವರೇಟ್ ನಟ ಅಂತ ಹೇಳಿಕೊಂಡಿದ್ರು. ಅಂದ ಹಾಗೆ ಇದು ಗ್ಯಾಂಗ್ಸ್ಟರ್ ಸಿನಿಮಾ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. toxic ಚಿತ್ರದಲ್ಲಿ ಕರೀನಾ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಬೇಕಾಗಿತ್ತು. ಸಿನಿಮಾದಲ್ಲಿ ಯಾವ ಪಾತ್ರಕ್ಕೆ ಬಣ್ಣ ಹಚ್ತಾರೆ ಅನ್ನೋದು ಇನ್ನೂ ಒಂದಷ್ಟು ಬಹಿರಂಗ ಆಗ್ತಾ ಇರಲಿಲ್ಲ. ಆದರೆ ಈಗ toxic ನಿಂದಲೇ ಕರೀನಾ ದೂರ ಸರಿದುಕೊಂಡಿದ್ದಾರೆ.